ಹಾಯ್ ಎಲ್ಲರಿಗೂ ನಮಸ್ತೆ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಶುಕ್ರವಾರದ ಲಾಗನ್ನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶುಕ್ರವಾರ ವಾರ ಆಗಿರೋದ್ರಿಂದ ಅವತ್ತು ಕೂಡ ರಂಗೋಲಿ ಎಲ್ಲ ಹಾಕ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡೆ. ಬೇಗನೆ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ ಅವತ್ತು. ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಶಾಪಿಂಗ್ ಕೂಡ ಹೋಗಿದ್ದು, ಅದಾದಮೇಲೆ ಮನೆಗೆಲ್ಲ ಯುಗಾದಿಗೆಲ್ಲ ಸಾಮಾನು ಕೂಡ ತಂದ್ವಿ. ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಏನೆಲ್ಲ ಆಯಿತು ಶುಕ್ರವಾರದ ದಿನ ಅಂತ. ಟಿಫನ್ಗೆ ಅಂತ ಅಂದ್ಬಿಟ್ಟು ನಾನು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಂತ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ರವೆ ಉಪ್ಪಿಟ್ಟಾದರೆ ಸರಿಯಾಗಿ ತಿನ್ನೋದಿಲ್ಲ ಮಕ್ಕಳು, ಶಾವಿಗೆ ಉಪ್ಪಿಟ್ಟಾದರೆ ತುಂಬಾ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಅವರಿಷ್ಟ ಇರೋ ಹಾಗೇ ಶಾವಿಗೆ ಉಪ್ಪಿಟ್ಟನ್ನೇ ಮಾಡಿದೆ. ಇದಕ್ಕೆ ತರಕಾರಿ ಏನೂ ಹಾಕಿರಲಿಲ್ಲ, ತರಕಾರಿ ಬಟಾಣಿ ಏನೂ ಹಾಕಿರಲಿಲ್ಲ, ಹಾಗೆ ಪ್ಲೇನಾಗೆ ಮಾಡ್ಕೊಂಡಿದ್ದೆ. ಸೊ ಎಲ್ಲ ಕೆಲಸ ಮಕ್ಕಳು ಹೋದ್ಮೇಲೆ ಎಲ್ಲ ಕೆಲಸ ಮಾಡೋಕ್ಕಾಗೋದು. ಅವ್ರಿಗೆಲ್ಲ ಲಂಚ್ ಬ್ಯಾಗ್ಸ್ ಎಲ್ಲ ಪ್ಯಾಕ್ ಮಾಡಿ ಅವ್ರಿಗೆ ನಾಷ್ಟ ಮಾಡಿಕೊಟ್ಟು ಎಲ್ಲ ಅವ್ರನ್ನ ರೆಡಿ ಮಾಡಿ ಸ್ಕೂಲ್ಗೆಲ್ಲ ಕಳಿಸಿದ್ಮೇಲೆ ನಾನು ನನ್ನ ಕೆಲಸ ಇರೋದು ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡೋದು ಎಲ್ಲ ಇರುತ್ತೆ. ಆ ಶಾವಿಗೆ ಉಪ್ಪಿಟ್ಟಂತೂ ತುಂಬ ಚೆನ್ನಾಗಾಗಿತ್ತು. ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ನೋಡಿ. ಒಂದು ಸರಿ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಇಷ್ಟಪಡ್ದಿದ್ರು ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗಂತೂ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಒಳ್ಳೆ ಲಂಚ್ ಬಾಕ್ಸ್ ರೆಸಿಪಿ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಕೆಲಸ ಎಲ್ಲ ಆದಮೇಲೆ ಅಳಕಾಯಿನ ಮುರ್ಕೊಬಂದಿದ್ದೆ ಅಲ್ವ, ಒಂದು ಚೀಲ ಆಗಿತ್ತು ಅಳಕಾಯಿ. ಇದನ್ನೆಲ್ಲ ಬಿಸಿಲಿಗೆ ಒಣಗಾಕ್ಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡೋದಕ್ಕೆ ಅಂತ ಹೋದ್ವಿ. ಮನೆಗೆ ಸ್ವಲ್ಪ ಹಬ್ಬಕ್ಕೆಲ್ಲ ಸಾಮಾನು ಬೇಕಲ್ವ, ಆದ್ದರಿಂದ ಐದು ಲೀಟ್ರ್ ಎಣ್ಣೆಗೆ ಶಾವಿಗೆ ಐದು ಲೀಟ್ರ್ ಎಣ್ಣೆಗೆ ಶಾವಿಗೆ ಪ್ಯಾಕೆಟು ಫ್ರೀ ಇದೆ ನೋಡಿ, ಕೇಳಿ ಇಸ್ಕೊಳ್ಳಿ. ಅದ್ರ ಜೊತೆಗೆ ಸಕ್ಕರೆ, ಚಿರೋಟಿ ರವೆ, ಮೈದಾ ಹಿಟ್ಟು, ಹಾಗೆ ಕಡಲೆ ಎಲ್ಲ ಮನೆಗೆ ಏನೇನು ಬೇಕೋ ಎಲ್ಲ ಹಬ್ಬಕ್ಕೆ ಏನೇನು ಬೇಕೋ ಪೂರ್ತಿ ಸಾಮಾನು ತಂದುಬಿಡ್ತೀನಿ. ಒಂದು ಸರಿ ಹೋದರೆ ಜಾಸ್ತಿ ಯೂಸ್ ಮಾಡೋದೇ ಸೋಪು, ಶಾಂಪು. ದಿನ ಜಾಸ್ತಿ ಖಾಲಿ ಆಗೋದೇ ನಿರ್ಮಾ, ಈ ಥರದವೇ ಖಾಲಿ ಆಗೋದು. ಈಗೆಲ್ಲ ಸೆಕೆ ಅಲ್ವ ಜಾಸ್ತಿ, ಸ್ನಾನ ಮಾಡಿ ಬಟ್ಟೆ ಬಿಚ್ಚಾಕ್ತಾನೆ ಇರ್ತಾರೆ. ನಾನು ಫಸ್ಟೇ ಬೆಲ್ಲ, ಕಡಲೆಬೇಳೆ ಎಲ್ಲ ತಗೊಂಡಿದ್ದೆ ನೋಡಿ. ಇದು ಬಟ್ಟೆ ಶಾಪಿಂಗು ಹೇಗಿದೆ ಅಂತ. ಸೀರೆ ನಮ್ಮಮ್ಮನಿಗೆ ಇಡೋದಕ್ಕೆ ಅಂತ ಒಂದು ಸ್ಯಾರಿ ತಗೊಂಡಿದ್ದೀವಿ. ನನ್ನ ಮಕ್ಳಿಗೆ ಬಟ್ಟೆ ಈ ಹಬ್ಬದಲ್ಲಿ ಮಾತ್ರ ತಪ್ಪದೆ ಅವ್ರಿಗೆ ಒಂದು ಟೀ ಶರ್ಟು, ಒಂದು ಜೊತೆ ಬಟ್ಟೆ ಎಲ್ಲ ತಂದುಬಿಡ್ತೀವಿ ಇಬ್ರಿಗೂ ಕೂಡ. ಅವ್ರಿಗೆ ಬೇಕಾಗಿರೋ ಬನಿಯನ್. ಸೊ ನಮ್ಮ ಅತ್ತೆಯವ್ರಿಗೆ ಇಡೋಕ್ಕೆ ಅಂತ ಅಂದ್ಬಿಟ್ಟು ಅವರಿಲ್ಲ, ಅವ್ರು ತೀರೋಗಿದ್ದಾರೆ. ಯುಗಾದಿಲೆಲ್ಲ ಬಟ್ಟೆ ಇಡೋ ಪಂಕ್ತಿ ಇದೆಯಲ್ಲ, ಅವ್ರಿಗೆ ಇಡೋದಕ್ಕೆ ಅಂತ ಒಂದು ಸೀರೆ ಕೂಡ ತೊಗೊಂಡಿದ್ದೀವಿ. ಮತ್ತು ಇದು ನನ್ನ ಮಗನಿಗೆ ಟೀ ಶರ್ಟು, ಸೆಕೆಯಲ್ಲಿ ಟೀ ಶರ್ಟೇ ಹಾಕಬೇಕು, ಆ ಶರ್ಟೆಲ್ಲ ಯೂಸೇ ಮಾಡಲ್ಲ ಅವರು. ಸೀರೆ ಅದನ್ನು ಚೇಂಜ್ ಮಾಡಿ ಇದನ್ನು ತೊಗೊಂಡಿದ್ದೀನಿ. ಹಾಗೆ ಅವ್ರಿಗೆ ಪ್ಯಾಂಟು, ಶರ್ಟು, ಟೀ ಶರ್ಟು, ಮಾಮೂಲಿ ಬನಿಯನ್ಸು ಎಲ್ಲನೂ ತೊಗೊಬಿಡ್ತೀವಿ ಒಂದು ಸಾರಿ. ಶರ್ಟ್ ಹೇಗಿದೆ ಇದು, ಹೊಸ ಡಿಸೈನ್ ಶರ್ಟು ಅಂತ ತೊಗೊಬಂದ್ವಿ ಇಬ್ರಿಗೂ ಕೂಡ.
ಇದು ದೊಡ್ಡವನಿಗೆ ಟೀ ಶರ್ಟು. ಒಂದು ಸ್ವಲ್ಪ ಹೊತ್ತಷ್ಟೇ ಹಬ್ಬದಲ್ಲಿ ಅವ್ರು ಬಟ್ಟೆ ಹಾಕ್ಕೊಳ್ಳೋದು, ಆಮೇಲೆ ಟೀ ಶರ್ಟನ್ನೇ ಕೇಳ್ತಾರೆ. ಅದರಿಂದ ಟೀ ಶರ್ಟು ಕೂಡ ತಂದುಬಿಡ್ತೀವಿ. ಇಷ್ಟು ವರ್ಷ ಮೂರು ನಾಲ್ಕು ತತ್ತಿದ್ದು, ಅದೇನೋ ಈ ವರ್ಷ ಒಂದೇ ತೊಗೊಂಡಿರೋದು. ಎಲ್ಲ ಕೂಡ ಮಕ್ಕಳನ್ನೂ ಕರ್ಕೊಂಡು ಹೊಂಟೋಗ್ತೀವಿ ನಾವು ಶಾಪಿಂಗ್ ಮಾಡಬೇಕಾದ್ರೆ. ಅವರು ಇಷ್ಟಪಟ್ಟು ಯಾವ ಬಟ್ಟೆ ಒಪ್ತಾರೋ ಅದೇ ಬಟ್ಟೆನ ತಗೊಟ್ಬಿಡ್ತೀವಿ. ಇಲ್ಲಾಂದರೆ ಹಾಕ್ಕೊಳ್ಳೋದೇ ಇಲ್ಲ ಅವರು, ನನಗಿದು ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಅದರಿಂದ ಅವ್ರಿಗೆ ಯಾವ್ದು ಇಷ್ಟನೋ ಅದೇ ಬಟ್ಟೆ ತಂದುಬಿಡ್ತೀವಿ. ಮತ್ತು ಎಡೆ ಗಿಡ ಎಡೆಗಿಡೋದಕ್ಕೆ ಅಂತ ಟವಲು ಕೂಡ ತೊಗೊಬಂದಿದ್ದೀವಿ. ಪ್ಯಾಂಟು, ಲಗ್ಗೇಜ್ ಪ್ಯಾಂಟು, ಇದು ನಮ್ಮ ಮನೆಯವ್ರಿಗೆ ಬನ್ನಿ ಅಂತ. ಒಳ ಉಡುಪುಗಳು ಮಕ್ಳಿಗಿಂದ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಕೂಡ ಎರಡೆರಡು ತೊಗೊಬಿಡ್ತೀವಿ. ನೋಡಿ, ಇಷ್ಟು ಬಟ್ಟೆಗೇನೆ ಐದು ಸಾವಿರ ಬಿಲ್ಲಾಯಿತು. ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ, ಬನಿಯನ್ಸ್ ಮಕ್ಳಿಗಿರ್ಬೋದು, ಈ ಮಕ್ಳಿಗೆ ಒಳ ಉಡುಪಿರ್ಬೋದು, ಎಲ್ಲನೂ ಸ್ವಲ್ಪ ಕಾಸ್ಟ್ಲಿದು ತೊಗೊಬಿಡ್ತೀವಿ. ಡೈಲಿ ಯೂಸ್ ಮಾಡಬೇಕಲ್ವ, ಅದರಿಂದ ನೋಡಿ ಇಷ್ಟೊಂದು ಐಟಮ್ ತೊಗೊಳಿಕ್ಕೆ ಐದು ಸಾವಿರ. ಮನೆ ಹತ್ರ ಅರಿಶಿನ ಹಾಕ್ಕೊಂಡಿದ್ದೆ ಪಾಟಲ್ಲಿ, ಸೊ ಅದೆಲ್ಲ ಬಂದಿತ್ತು. ಆಗಲೇ ಎಲ್ಲ ಗಿಡ ಎಲ್ಲ ಒಣಗೋಗಿದೆ ಅಲ್ವಾ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಅರಿಶಿನ ಇತ್ತಲ್ವ ಒಳಗಡೆ, ಪಾಟ್ ಒಳಗಡೆ ಅರಿಶಿನ ಇದೆ, ಅದನ್ನು ತಕ್ಕೊಬಿಡ್ಬೇಕು. ಇಲ್ಲಾಂದರೆ ಈಗೆಲ್ಲ ಹುಳ ತಿಂದುಬಿಡುತ್ತೆ. ತಗೊಂಡಿಲ್ಲ, ಅದು ಒಣಗಿದ ಮೇಲೆ ತಕ್ಕೊಬಿಡ್ಬೇಕು ಅರಿಶಿನ. ಅದನ್ನು ತೆಗಿಯೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಪಾಟಲ್ಲೇ ಅರಿಶಿನ ಶುಂಠಿ ಎಲ್ಲನೂ ಮನೆಗೆ ಬೇಕಾಗಿರೋಂಥದ್ದು ಹಾಕೋಬೋದು. ನನಗಂತೂ ಮನೆ ಹತ್ರ ಜಾಗ ಇಲ್ಲ ನೆಡೋದಕ್ಕೆ, ತೋಟದಲ್ಲಿದೆ ಜಾಗ. ನನಗೆ ಮನೆ ಹತ್ರನೂ ಗಿಡಗಳು ಬೆಳೆಸ್ಬೇಕು ಅಂತ ತುಂಬಾ ಆಸೆ. ಆದ್ದರಿಂದ ಒಂದು ಹತ್ತು ಹದಿನೈದು ಪಾಟ್ಗಳಿಗೆ ಗಿಡಗಳನ್ನೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಅರಿಶಿನ ಸ್ವಲ್ಪ ಸ್ವಲ್ಪನೇ ತೆಗಿತಾ ಇದ್ದೀನಿ. ಈ ಅರಿಶಿನ ಕೊಂಬಿಂದ ಅರಿಶಿನ ಕೂಡ ತಯಾರು ಮಾಡ್ಬೋದು ಮನೆಯಲ್ಲೇ. ಅದು ಕೂಡ ನೆಕ್ಸ್ಟ್ ವೀಡಿಯೋ ಇದೆ, ಅಪ್ಲೋಡ್ ಮಾಡ್ತೀನಿ. ಇದನ್ನು ಮುಖಕ್ಕೆ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ತೆಗೆದ್ಬಿಟ್ಟು ಅರಿಶಿನ ಚೆನ್ನಾಗಿ ತೊಳೆದು ಈ ಕೊಂಬನ್ನು ಮುಖಕ್ಕೆ ಹಚ್ಚಿದ್ರು ಕೂಡ ಚೆನ್ನಾಗಿರುತ್ತೆ. ಪೂರ್ತಿ ಪಾಟನ್ನೆಲ್ಲ ಕೆಳಗಡೆನೇ ದಬಾಕಿ ತೊಗೋಬೋದಿತ್ತು, ಅದರ ಕೆಳಗಡೆ ಎಲ್ಲ ಗಲೀಜಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದೇ ರೀತಿ ಕೈಯಲ್ಲೇ ಹುಡುಕಿ ಎಷ್ಟಿತ್ತು ಅಷ್ಟಷ್ಟು ಕಿತ್ಕೊಂಡೆ. ಒಂದು ವಾಸ್ತು ಗಿಡ ತಂದಿದ್ದೆ. ಇದನ್ನು ನಮ್ಮ ಕಡೆ ವಾಸ್ತು ಗಿಡ ಅಂತ ಅಂತಾರೆ. ಈಗೆಲ್ಲ ಮನೆ ಮುಂದೆ ಈ ಗಿಡನ ಹಾಕೋತಾರೆ. ಇದನ್ನು ನಾನು ಕಿತ್ಕೊಬಂದಿದ್ದೆ. ತುಂಬ ದಿನದಿಂದ ಈ ಗಿಡ ನೆಡಬೇಕು ಅಂತ ಅಂದ್ಕೊಂಡಿದ್ದೆ, ಇವತ್ತು ಕಿತ್ಕೊಬಂದಿದ್ದೆ. ಇಲ್ಲೇ ನಮ್ಮೂರ ಹತ್ರನೇ ಕಿತ್ಕೊಂಡಿದ್ದೆ. ಮನೆ ಹತ್ರ ಹಾಕಿದ್ರು ಯಾರೋ, ಅಲ್ಲಿ ಕಿತ್ಕೊಂಡಿದ್ದೆ. ಅದನ್ನು ನೆಡೋಣ ಅಂತ ಅಂದ್ಬಿಟ್ಟು ಅದೇ ಪಾಟ್ಗೆ ಅದನ್ನು ನೆಟ್ಟೆ. ನೋಡಿ, ಕ್ಲೀನಾಗಿ ನೆಟ್ಬಿಟ್ಟು ಅದಕ್ಕೆ ನೀರೆಲ್ಲ ಹಾಕಿ ಸ್ವಲ್ಪ ಮಣ್ಣೆಲ್ಲ ಸ್ವಲ್ಪ ಗಟ್ಟಿ ಮಾಡಬೇಕು. ಬೇಗ ಚಿಗುರು ಬರುತ್ತೆ, ಇದು ಚೆನ್ನಾಗಿರುತ್ತೆ ಮಾತ್ರ. ಮನೆ ಮುಂದೆ ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಗಿಡದ ಬಗ್ಗೆ ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ ಹೇಳಿ. ನನಗೆ ಸರಿಯಾಗಿ ಗೊತ್ತಿಲ್ಲ ಈ ಗಿಡದ ಬಗ್ಗೆ. ಎಲ್ಲರೂ ವಾಸ್ತು ಗಿಡ ಅಂತ ಹಾಕ್ಕೊಂಡಿದ್ದಾರೆ ಅಂತ ನಾನು ಇಷ್ಟಪಡ್ತಿದ್ದೀನಿ. ಹಾಕ್ಬೇಕಾದ್ರಷ್ಟೇ ತುಂಬ ಹುಷಾರಾಗಿ ಹಾಕಬೇಕು, ಮುಳ್ಳಿದೆ.
ನಮ್ಮ ಗಿಡದಲ್ಲೇ ನೆಲವರೆಕಾಯಿ ಬಿಟ್ಟಿತ್ತು, ಇಷ್ಟು ನೆಲವರೆಕಾಯಿ ಸಿಕ್ತು. ನಾನು ಡೈಲಿ ಅದಕ್ಕೆ ನೀರು ಹಾಕ್ತಾಯಿದ್ದೆ. ನೀರು ಹಾಕ್ತಾ ಇರೋದ್ರಿಂದ ಮತ್ತೆ ಚಿಗುರಿ ಹೂವು ಬಂದು ಮತ್ತೆ ಕಾಯಿ ಬಿಟ್ಟಿದೆ. ಇದರಲ್ಲೇ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇದೇ ಸಾಂಬಾರು ಮಾಡ್ತಾಯಿದ್ದೇನೆ. ಹುಚ್ಚೆಳ್ಳು ಪುಡಿನೂ ಇತ್ತು ಮನೇಲಿ, ಹುಚ್ಚೆಳ್ಳು ಪುಡಿ ಮಾಡಿಟ್ಟಿದ್ನಲ್ಲ ಅದು ಕೂಡ ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ. ಕಾಳಿರಲಿಲ್ಲ, ಹಸಿ ಕಾಳು ಅವರೆಕಾಳು ಒಂದು ಇರಲಿಲ್ಲ ಅಷ್ಟೇ. ಅವರೆಕಾಳು ಸ್ವಲ್ಪ ಬಲ್ತಿರೋ ಕಾಳು ಇತ್ತಲ್ಲ ನೆಲ ಅವರೆಕಾಳು, ಅದನ್ನೇ ಎಡೆದ್ಬಿಟ್ಟು ಹಾಕಿ ಈ ರೀತಿ ಮಾಡಿದೆ ಅಡುಗೆ. ಹುಚ್ಚೆಳ್ಳು ಪುಡಿ ಎಲ್ಲ ಹಾಕಿ ಹುರಿದ್ಮೇಲೆ ತುಂಬ ಚೆನ್ನಾಗಿತ್ತು. ಮಕ್ಕಳೆಲ್ಲ ಅಲ್ಲಿ ನಾಗರಕಲ್ಲು ಹತ್ರನೇ ಪ್ರಸಾದ ಇಸ್ಕೊಂಡು ತಿಂತಾರೆ. ಅದ್ರ ಜೊತೆಗೆ ಸಾಂಬಾರು ಕೂಡ ಸ್ವಲ್ಪನೇ ಮಾಡ್ಕೊಂಡೆ ಒನ್ ಡೇ ಟೈಮ್ಗೆ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ಸಾಂಬಾರು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್ ನಿಮಗೆಲ್ಲ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. Thank you for watching.